Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಥರ ಉಳಿದಿರುವಂತಹ ಥ್ರೆಡ್ಗಳನ್ನು ಬಳಸ್ಕೊಂಡು 5 ತರಹದ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಅರ್ಥ ಆಗುತ್ತೆ. ನೋಡಿ, ಈ ಥರ ವೇಸ್ಟ್ ಮಾಡೋ ಬದಲು ನಾನು ಈ ಥರ ಯೂಸ್ ಮಾಡ್ಕೋತಿದ್ದೀನಿ. ನೀವೇನಾದರೂ ಈ ಥರ ಕುಚ್ಚೇನಾದರೂ ಉಳಿದಿದ್ರೆ ಬಿಸಾಡೋ ಬದಲು ನೆಕ್ಸ್ಟ್ ಟೈಮ್ ಇದೇ ಥರ ಸೇಮ್ ಸೀರೆ ಬಂದಾಗ ಅದಕ್ಕೆ ಕಡಿಮೆ ಬಿದ್ದಾಗ ಇದು ಯೂಸ್ ಆಗುತ್ತೆ. ಇದನ್ನು ಬಿಸಾಡೋ ಬದಲು ಈ ಥರ ಹಾಗೆ ಇಟ್ಟು ನಾವು ಮುಂದೆ ಯೂಸ್ ಮಾಡ್ಕೋಬೋದು. ಒಂದು 150 ಎಳೆ, ಒಂದು 130 ಎಳೆ. ನಾನು ಹಾಕುವಾಗ ಒಂದೊಂದು ಡಿಸೈನ್ಗೂ ಹೇಳ್ತೀನಿ ಎಷ್ಟು ಎಳೆ ತಗೊಂಡಿದ್ದೀನಿ ಅಂತ. ಹಾಗೆ ಈ ಥರ ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಹೋಲ್ ಹಾಕೋದಕ್ಕೆ ಕ್ರೋಶಾ ನೀಡಲ್ ತಗೊಂಡಿದ್ದೀನಿ. ಹಾಗೆ ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ಓಕೆ, ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಿಮಗೆ ಒಂದು ಕುಚ್ಚು ಆದಮೇಲೆ ಡಿಸ್ಟೆನ್ಸ್ ಎಷ್ಟು ಬೇಕೋ ನೀವು ಬೆರಳಳತೆಯಿಂದ ಕೂಡ ಮಾಡ್ಕೋಬೋದು, ಮೊದಲೇ ಮಾರ್ಕ್ ಮಾಡಿ ಇಟ್ಟು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಬೆರಳಳತೆಯಿಂದ ತೋರಿಸ್ತೀನಿ. ಮೊದಲು ನೋಡಿ, ಈ ಥರ ಕ್ರೋಶಾ ನೀಡಲಿಂದ ಹೋಲ್ ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ ರೆಡಿ ಇರೋ ಕುಚ್ಚನ್ನು ಈ ಥರ ಮುಂದ್ಗಡೆ ತರ್ತೀನಿ. ಇದು ನೋಡಿ 140 ಎಳೆ ಇದೆ. ಇದರ ಒಳಗಡೆ ಒಂದು ಸ್ಕ್ವೇರ್ ಶೇಪ್ ಇರೋ ಬೀಡನ್ನು ಹಾಕ್ತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಇಲ್ಲಿ ಮೂಲೆ ಬರಬೇಕು, ಈ ಥರ ಹಾಕ್ಕೊಳ್ಳಿ. ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿರೋ ನೀಡಲ್ ಇದೆ ಅಲ್ಲ, ಈ ಥರ ಬ್ಯಾಕ್ ಸೈಡಿಂದ ಮುಂದ್ಗಡೆ ತಗೊಂಡು ಬನ್ನಿ. ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೋಬೇಕು. ಅದಾದಮೇಲೆ ಈ ಥರ ಲಾಕ್ ಮಾಡ್ಕೊಳ್ಳಿ. ಒಂದು 3ರಿಂದ 4 ಸಲ ಈ ಥರ ಸುತ್ಕೋಬೇಕಾಗತ್ತೆ. ಅದಾದಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಕಟ್ ಮಾಡ್ಕೋತೀನಿ. ನೋಡಿ, 140 ಎಳೆ ತಗೊಂಡಿದ್ನಲ್ಲ, ಅದನ್ನು ಫೋಲ್ಡ್ ಮಾಡಿಕೊಂಡಾಗ 280 ಎಳೆ ಆಗಿದೆ. ಇವಾಗ ಈ ಕುಚ್ಚನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಕಟ್ ಮಾಡಿದ ಮೇಲೆ ಎಕ್ಸ್ಟ್ರಾ ಥ್ರೆಡ್ ಏನಾದರೂ ಇದ್ದರೆ ಅದನ್ನು ಈ ಥರ ಕಟ್ ಮಾಡ್ಕೊಳ್ಳಿ ನೀಟಾಗಿ ತಗೊಂಡು. ನೋಡಿ, ಈ ಥರ ಕಾಣಿಸುತ್ತೆ. ಇವಾಗ ಈ ಬೀಡನ್ನು ಮುಂದ್ಗಡೆ ಮಾಡ್ಕೋತೀನಿ. ನೋಡಿ, ಈ ಥರ ಬರುತ್ತೆ. ಈ ಡಿಸೈನ್ ಹಾಫ್ ಇಂಚ್ ಅಥವಾ 1 ಇಂಚ್ಗೆ ಒಂದು, ಇಲ್ಲಾಂದರೆ ಈ ಥರ ಬೆರಳಳತೆ ಇಟ್ಕೊಂಡು ನೀವು ಸೀರೆ ಪೂರ್ತಿ ಈ ಥರ ಮಾಡ್ತಾ ಹೋಗಿ. ನಾನು ಸ್ವಲ್ಪ ಮಾಡಿ, ಅಂದರೆ ಒಂದೊಂದೇ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಕುಚ್ಚು ಒಂದೇ ಡಿಸೈನ್. ನೀವು ಸೀರೆ ಪೂರ್ತಿ ಇದೇ ಥರ ಮಾಡ್ಕೊಳ್ಳಿ. ಈ ಡಿಸೈನ್ಗೆ ಒಂದು 250 ಅರೌಂಡ್ ಚಾರ್ಜ್ ಅಥವಾ 300 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ದೂರ ದೂರ ಹಾಕ್ಕೊಂಡ್ರೆ 250 ಮಾಡಿ, ಒಂದು ವೇಳೆ ಹತ್ರ ಹತ್ರ ಆದರೆ 300, ಅದು ಕೂಡ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ. ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಕ್ರೋಶಾ ನೀಡಲಿಂದ ಮೊದಲು ಹೋಲ್ ಮಾಡ್ಕೋತೀನಿ ಈ ಥರ.
ಈ ಥರ ಹೋಲ್ ಮಾಡಿಕೊಂಡು ಇಲ್ಲಿ ನೋಡಿ 120 ಎಳೆ ತಗೊಂಡಿದ್ದೀನಿ. ಇದಕ್ಕೆ ನೋಡಿ ಈ ಥರ ಚೂಪಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಥರ ತಗೊಂಡು ಬಂದು ಇದಕ್ಕೆ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ನೋಡಿ, ಮೊದಲು ಈ ಬೀಡನ್ನು ಹಾಕ್ತಾಯಿದ್ದೀನಿ. ಈ ಥರ ರೌಂಡ್ ಇದೆ. ಈ ಬೀಡ್ ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ಹೋಲ್ ದೊಡ್ಡದಿರುವಂತಹ ಚಿಕ್ಕ ಬೀಡನ್ನು ಹಾಕ್ತಾಯಿದ್ದೀನಿ. ಇದನ್ನು ಈ ಥರ ಮೇಲ್ಗಡೆ ಬರಬೇಕು. ಈ ಫಸ್ಟ್ ಹಾಕಿರೋ ಬೀಡು, ಈ ಕೆಳಗಡೆ ಸೆಕೆಂಡ್ ಹಾಕಿರೋ ಬೀಡು ಸ್ವಲ್ಪ ಕೆಳಗಡೆಗೆ ಬರಬೇಕು. ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಈ ಥರ. ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ಈ ಕುಚ್ಚು ಶಾರ್ಟಾಗೇ ಇರಬೇಕು. ನೀವು ಸೀರೆಗೆ ಮಾಡ್ಕೊಳ್ಳುವಾಗ ಕೂಡ ಅಷ್ಟೇ ಶಾರ್ಟಾಗಿ ಮಾಡ್ಕೊಳ್ಳಿ. ಹಾಗೆ ಥ್ರೆಡ್ ಕೂಡ ಕಡಿಮೆನೇ ತಗೊಳ್ಳಿ. ನಾನು 120 ಎಳೆ ತೊಗೊಂಡಿದ್ದೀನಿ. ಲಾಸ್ಟ್ ಅಂದರೆ 130 ಎಳೆ ತೊಗೋಬೋದು. ಯಾಕಂದರೆ ಆ ಬೀಡ್ ಒಳಗಡೆ ಆ ಕುಚ್ಚು ಹೋಗಬೇಕಲ್ಲ, ಅದಕ್ಕೋಸ್ಕರ 150 ಎಳೆ 140 ಎಳೆ ತೊಗೊಂಡ್ರೆ ಇದ್ರ ಒಳಗಡೆ ಹೋಗೋದು ಕಷ್ಟ ಅದು ಕುಚ್ಚು, ಅದಕ್ಕೋಸ್ಕರ ಕಡಿಮೆ ತೊಗೋಬೇಕು. ನೋಡಿ ಈ ಥರ ಬರುತ್ತೆ ಡಿಸೈನ್, ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಇದನ್ನು ಹಾಫ್ ಇಂಚ್ಗೆ ಒಂದು ನೀವು ಸೀರೆ ಪೂರ್ತಿ ಮಾಡ್ಕೊಳ್ಳಿ. ಕಲರ್ ಕಾಂಬಿನೇಷನ್ ಡಬಲ್ ಕಲರ್ ಅಥವಾ ಮಲ್ಟಿ ಕಲರ್ನಲ್ಲಿ ಮಾಡ್ಕೊಳ್ಳಿ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಸೀರೆಗೆ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಬಂದಿದೆ ಅಂತ. ಹತ್ರ ಹತ್ರ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು 300 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ. ನೆಕ್ಸ್ಟ್ ಡಿಸೈನನ್ನು ಮತ್ತೆ ಕಂಟಿನ್ಯೂ ಆಗಿ ತೋರಿಸ್ತೀನಿ. ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಕ್ರೋಶಾ ನೀಡಲ್ನಿಂದ ಹೋಲ್ ಮಾಡ್ಕೋತೀನಿ. 137 ಇರೋ ಕುಚ್ಚನ್ನು ತಗೊಂಡಿದ್ದೀನಿ. ಇದನ್ನು ಬ್ಯಾಕ್ ಸೈಡಿಂದ ಈ ಥರ ಮುಂದ್ಗಡೆ ತಂದು ಇದ್ರ ಒಳಗಡೆ ಈ ಥರ ಒಂದು ಬೀಡನ್ನು ಹಾಕ್ತಾ ಇದ್ದೀನಿ. ನೋಡಿ ಈ ಥರ ಬರುತ್ತೆ. ಇದು ಕೂಡ ಅಷ್ಟೇ ತುಂಬಾ ಶಾರ್ಟಾಗಿ ಮಾಡ್ಕೊಳ್ಳಿ ಕುಚ್ಚು, ಹಾಗೆ ಕಡಿಮೆ ಥ್ರೆಡ್ಡಿಂದ ಮಾಡ್ಕೊಳ್ಳಿ. ಇವಾಗ ನೀಡಲನ್ನು ಬ್ಯಾಕ್ ಸೈಡಿಂದ ಮುಂದೆ ತಂದು ಮೊದಲು ಒಂದು ಲಾಕ್ ಮಾಡ್ಕೋತೀನಿ. ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕ್ ತಗೋತೀನಿ. ಅದಾದಮೇಲೆ ಒಂದು ಸಲ ಅಥವಾ ಎರಡು ಸಲ ಈ ಥರ ಸುತ್ತಕೊಂಡು ಇದಕ್ಕೆ ಒಂದು ಚಿಕ್ಕ ಬೀಡನ್ನು ಹಾಕ್ತಾಯಿದ್ದೀನಿ. ಚಿಕ್ಕ ರೌಂಡ್ ಬೀಡ್ ತಗೊಂಡಿದ್ದೀನಿ. ಇದು ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈ ಬೀಡು ಕರೆಕ್ಟಾಗಿ ಈ ಥರ ಮಧ್ಯದಲ್ಲಿ ಬರೋ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಬೀಡ್ ಹಾಕಿದ ಮೇಲೆ ಮತ್ತೆ ಜರಿ ಥ್ರೆಡನ್ನು ಸುತ್ಕೋಬೇಕು. ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ ಸ್ವಲ್ಪ ಬಿಟ್ಕೊಂಡು.
ಇವಾಗ ಕುಚ್ಚನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕ್ಯೂಟಾಗಿ ಬಂದಿದೆ ಡಿಸೈನ್ ಅಂತ. ಇದನ್ನು ಪೂರ್ತಿ ಹತ್ರ ಹತ್ರನೇ ಮಾಡ್ಕೊಳ್ಳಿ ನೀವು, ಹಾಫ್ ಇಂಚ್ಗಿಂತ ಒಳಗಡೆನೇ ಸೀರೆ ಪೂರ್ತಿ ಈ ಥರ ಕುಚ್ಚು ಕಟ್ಕೊಳ್ಳಿ. ಡಬಲ್ ಕಲರ್ ಅಥವಾ ಮಲ್ಟಿ ಕಲರ್ನಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ಒಂದ್ಸಲ ಮಾಡಿ ನೋಡಿ. ಈ ಡಿಸೈನ್ಗೆ 300 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು, ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನನ್ನು ಕಂಟಿನ್ಯೂ ಆಗಿ ತೋರಿಸ್ತೀನಿ. ಮೊದಲು ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಕ್ರೋಶಾ ನೀಡಲ್ನಿಂದ ಹೋಲನ್ನು ಮಾಡ್ಕೋತೀನಿ. ಇದಕ್ಕೆ ನಾನಿವಾಗ 140 ಇರೋ ಕುಚ್ಚನ್ನು ಈ ಥರ ತಗೊಂಡು ಬರ್ತೀನಿ. ಅದಕ್ಕೆ ಒಂದು ಈ ಥರ ಹೋಲ್ ದೊಡ್ಡದಾಗಿರುವಂತಹ ಬೀಡನ್ನು ಹಾಕ್ತಾಯಿದ್ದೀನಿ. ಯಾವುದೇ ರೀತಿಯ ಬೀಡನ್ನು ಯೂಸ್ ಮಾಡ್ಕೋಬೋದು. ಇವಾಗ ಇದಕ್ಕೆ ಕುಚ್ಚನ್ನು ಹಾಕಬೇಕು. ಸಾರಿ, ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು ಈ ಥರ. ಎಲ್ಲ ಡಿಸೈನ್ಗಳು ತುಂಬ ಸಿಂಪಲ್ ಆಗಿದೆ, ಬೇಗನೆ ಕಂಪ್ಲೀಟ್ ಆಗುತ್ತೆ. ಕ್ರೋಶ ಬರಲ್ಲ ಅಂದರೆ ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ. ಹಾಗೆ ಈ ಒಂದು ವಿಡಿಯೋ ನೋಡಿದರೆ ಸಾಕು, ನೀವು 5 ಸೀರೆಗೆ ಕುಚ್ಚನ್ನು ಹಾಕ್ಕೋಬೋದು. ಯಾಕಂದರೆ 5 ಡಿಸೈನ್ಗಳನ್ನು ತೋರಿಸಿದ್ದೀನಿ, 5 ಸೀರೆಗೆ ಕಂಪ್ಲೀಟ್ ಆಗುತ್ತೆ ಒಂದು ವಿಡಿಯೋ ನೋಡಿದರೆ. ಎಕ್ಸ್ಟ್ರಾ ಥ್ರೆಡನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಇರೋದನ್ನು ನೀಟಾಗಿ ಫಿನಿಶಿಂಗ್ ಬರುತ್ತೆ ಅವಾಗ. ಇದು ಕೂಡ ಅಷ್ಟೇ ತುಂಬಾ ಶಾರ್ಟಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಒಂದು 250 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಒಂದು ವೇಳೆ ಹತ್ರ ಹತ್ರ ಇನ್ನೂ ಜಾಸ್ತಿ ಹತ್ರ ಮಾಡಿಕೊಂಡ್ರೆ 300 ಮಾಡ್ಕೊಳ್ಳಿ. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ನೆಕ್ಸ್ಟ್ ಮತ್ತೆ ನಾನು ಈ ಥರ ಕ್ರೋಶಾ ನೀಡಲ್ನಿಂದ ಹೋಲ್ ಮಾಡ್ಕೋತೀನಿ. 130 ಇರೋ ಕುಚ್ಚನ್ನು ತಗೊಂಡಿದ್ದೀನಿ. ಈ ಥರ ತಗೊಂಡು ಬರ್ತೀನಿ ಅದನ್ನು ಕೆಳಗಡೆಯಿಂದ ಮೇಲೆ. ಇದಕ್ಕೆ ಒಂದು ರಿಂಗ್ ಬೀಡನ್ನು ಹಾಕ್ತೀನಿ. ರಿಂಗ್ ಬೀಡನ್ನು ಹಾಕಿ ನಾರ್ಮಲ್ ನೀಡಲ್ಲಿಂದ ಈ ಥರ ಕುಚ್ಚನ್ನು ಕಟ್ಕೋತೀನಿ. ಸ್ವಲ್ಪ ಬಿಟ್ಕೊಳ್ಳಿ. ಇದಕ್ಕೆ ಒಂದು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಒಂದು 3ರಿಂದ 4 ಸಲ ನಾವು ಈ ಥರ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ಈ ಥರ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ಈ ರಿಂಗ್ ಬೀಡನ್ನು ಈ ಥರ ಮುಂದ್ಗಡೆ ತರ್ತೀನಿ. ಇದಕ್ಕೆ ಒಂದು 250 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನೀವು ಎಷ್ಟು ಗ್ಯಾಪ್ ಬಿಟ್ಕೋತೀರೋ ಅದ್ರ ಮೇಲೆ ನೀವು ಚಾರ್ಜಸನ್ನು ಮಾಡ್ಕೊಳ್ಳಿ. ಅದು ಕೂಡ ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು.
ಓಕೆ ಫ್ರೆಂಡ್ಸ್, ನೋಡಿ 5 ಡಿಸೈನ್ಗಳು ಕಂಪ್ಲೀಟ್ ಆಗಿದೆ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲ ಡಿಸೈನ್ಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಇದನ್ನು ನೀವು ನಿಮ್ಮ ಸೀರೆಗಳಿಗೂ ಟ್ರೈ ಮಾಡಿ, ಇಲ್ಲಾಂದರೆ ಕಸ್ಟಮರ್ಗಳ ಸೀರೆಗಳಿಗೂ ಕೂಡ ಟ್ರೈ ಮಾಡ್ಬೋದು. ಅವ್ರಿಗೆ ನೀವು ಈ ಥರ ಒಂದೊಂದು ಪೀಸಸನ್ನು ಮಾಡಿ ಇಟ್ಕೊಂಡ್ರೆ, ಈ ಥರ ಒಂದು ಕ್ಯಾಟ್ಲಾಗ್ ರೆಡಿ ಮಾಡಿ ಇಟ್ಕೊಂಡ್ರೆ, ತೋರಿಸಿದ್ರೆ ಅವರೇ ಸೆಲೆಕ್ಟ್ ಮಾಡಿ ಇದೇ ಡಿಸೈನನ್ನು ಹಾಕಿ ಕೊಡಿ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿ ಬರುತ್ತೆ ಇದನ್ನು ಸೀರೆಗೆ ಮಾಡಿಕೊಂಡ್ರೆ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ನೀವು ಒಮ್ಮೆ ಟ್ರೈ ಮಾಡಿ. ಈ ಎಲ್ಲ ಡಿಸೈನ್ಗಳಿಗೂ 250ಯಿಂದ 300 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.